Hi friends, welcome back to my channel. ನಾನಿವತ್ತು ಡ್ರೈ ಫ್ರೂಟಲ್ಲಿ smoothie ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಐಟಮ್ ಬೇಕು, ಹೆಂಗೆ ಮಾಡೋದು, ಇದರಲ್ಲಿ ಎಷ್ಟು ವಿಟಮಿನ್ಸ್ ಇದೆ ನೋಡಿ. ಇಲ್ಲೊಂದು ಲಿಸ್ಟ್ ಕೊಟ್ಟಿದ್ದೀನಿ. Vitamin A, B, C, D ಮತ್ತು K, ಎಷ್ಟೊಂದು ವಿಟಮಿನ್ಸ್ ಇದೆ. ಆಮೇಲೆ ಬಿ ಟ್ವೆಲ್ವ್ ಪ್ರಾಬ್ಲಮ್ ಇರೋರು ಕೂಡ ಇದನ್ನು dry fruits smoothie ಮಾಡ್ಕೋಬೋದು, ಮಿಲ್ಕ್ ಶೇಕ್ ಮಾಡ್ಬೋದು, ತುಂಬಾ ಒಳ್ಳೆಯದು. ನಾನಿಲ್ಲಿ ಎಲ್ಲ ಡ್ರೈ ಫ್ರೂಟು ತೊಗೊಂಡಿದ್ದೀನಿ. ಬಾದಾಮಿ, ಪಿಸ್ತಾ, ಆಮೇಲೆ ಒಣದ್ರಾಕ್ಷಿ, ಗೋಡಂಬಿ, ಡೇಟ್ಸು, ಅಂಜೂರ ಎಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಬೇರೆ ಡ್ರೈ ಫ್ರೂಟ್ಸು ಬಳಸ್ಕೋಬೋದು. ನಾನಿಲ್ಲೊಂದು ಕುಟಾಣಿ ತೊಗೊಂಡಿದ್ದೀನಿ. ಅದರಲ್ಲಿ ಐದು ಪಿಸ್ತಾ ಹಾಕ್ಕೊತಾ ಇದ್ದೀನಿ, ಮತ್ತು ಐದು ಬಾದಾಮಿ, ಮತ್ತು ಎರಡು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಇದನ್ನು ಕುಟಾಣಿಯಲ್ಲಿ ಸ್ವಲ್ಪ ಲೈಟಾಗಿ ನಾವು ಜಜ್ಕೊಂಬಿಡೋಣ, ಆವಾಗ ಮಿಕ್ಸಿ ಮಾಡೋದಕ್ಕೆ ಈಸಿ ಆಗುತ್ತೆ. ಎರಡು ಪೆಕಾನ್ ಹಾಕ್ಕೊಂಡಿದ್ದೀನಿ. ಹೀಗೆ ಲೈಟಾಗಿ ಜಜ್ಕೊಂಬಿಟ್ರೆ ಆಮೇಲೆ ನಾವು ಮಿಕ್ಸಿಯಲ್ಲಿ ಹಾಕ್ಬೋದು. ಇಲ್ಲಾಂದರೆ ಮಿಕ್ಸಿ ಜಾರ್ದು ಬ್ಲೇಡುಗಳು ಹೋಗ್ಬಿಡುತ್ತೆ. ಇದು ಡ್ರೈ ಫ್ರೂಟ್ಸನ್ನು ಹಾಗೆ ಮಿಕ್ಸಿ ಮಾಡೋಕ್ಕೋದ್ರೆ ಅದಕ್ಕೆ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡ್ದಂಗೆ ಜಜ್ಕೊಂಬಿಟ್ಟು ಆಮೇಲೆ ನೋಡಿ ಈ ಥರ ಈ ಥರ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈಗ ನೋಡಿ ಈ ಥರ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಜಜ್ಜಿರೋ ಅಂಥ ಡ್ರೈ ಫ್ರೂಟದ್ದು ಹಾಕ್ಕೊತಾ ಇದ್ದೀನಿ ಪೌಡರು. ಆಮೇಲೆ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಈ ಡೇಟ್ಸು ತುಂಬಾ ಇದಿರುತ್ತೆ ಧೂಳು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಅಂಜೂರನೂ ಅಷ್ಟೇ ಕ್ಲೀನಾಗಿ ತೊಳ್ಕೊಂಬಿಡಬೇಕು ನೀರಲ್ಲಿ. ಆಮೇಲೆ ಕಪ್ಪು ಒಣ ದ್ರಾಕ್ಷಿ ಆರು ತೊಗೊಂಡಿದ್ದೀನಿ, ಬ್ರೌನ್ದು ಆರು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ಕೆಲವರು ಇದಕ್ಕೆ ಬಿಸಿ ನೀರಲ್ಲಿ ಹಾಕಿ ಕ್ಲೀನ್ ಮಾಡ್ತಾರೆ, ಅಷ್ಟೊಂದು ಧೂಳಿರುತ್ತೆ. ಒಣದ್ರಾಕ್ಷಿ ಮತ್ತು ಡೇಟ್ಸು, ಅಂಜೂರ ಇವುಗಳಲ್ಲೆಲ್ಲ ಧೂಳು ಜಾಸ್ತಿ ಇರುತ್ತೆ. ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೇ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ ಈ ಥರ ನಾನಿದಕ್ಕೆ smoothie ಮಾಡೋದಕ್ಕೆ ಸಕ್ಕರೆ, ಬೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಈ ಒಣದ್ರಾಕ್ಷಿ, ಅಂಜೂರ ಮತ್ತು ಡೇಟ್ಸಲ್ಲೇ ತುಂಬಾ ಸಿಹಿ ಇರುತ್ತೆ, ಅದನ್ನೇ ಯೂಸ್ ಮಾಡಿಕೊಂಡು ನಾನು smoothie ಮಾಡ್ತಾಯಿರೋದು. ಇದಕ್ಕೇನು ಬೆಲ್ಲ ಮತ್ತು ಸಕ್ಕರೆ ನಾನು ಬಳಸ್ತಾ ಇಲ್ಲ. ನೋಡಿ ಈ ಥರ ಮೂರು ಮೂರು ಸಾರಿ ತೊಳಿಬೇಕು, ಅಷ್ಟೊಂದು ಧೂಳಿರುತ್ತೆ. ನೋಡಿ ಈಗ ಆಗಿದೆ ಇದು. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಡೇಟನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಕಟ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ ಈ ಥರ ಸಣ್ಣದಾಗಿ ಪೀಸ್ ಮಾಡ್ಕೊತೀನಿ. ಈಗ ಈ ಥರ ಏನು ನೀರು ಹಾಕ್ತೀರಾನೆ ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಡೇಟು ಮತ್ತು ಅಂಜೂರ ಹಾಕಿ. ನೀವು ಬೇರೆ ಡ್ರೈ ಫ್ರೂಟ್ಸ್ ಇನ್ನೂ ಹಾಕ್ಕೋಬೋದು, ಬೇಕಂದರೆ ಆಪ್ರಿಕಾಟ್ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಪಂಪ್ಕಿನ್ ಸೀಡ್ಸ್ ಹಾಕ್ಕೋಬೇಕು, ಅದೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದರಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ. ಅದು ತುಂಬ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕಾಗಿ ಕೊಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಈ ಒಂದು ರೆಸಿಪಿ. ನೋಡಿ, ಈ ಥರ ಅಂಜೂರನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಈ ವಾರದಲ್ಲಿ ಎರಡು ಸಾರಿ ಇಲ್ಲ ಮೂರು ಸಾರಿ ಮನೆಯಲ್ಲಿ ಎಲ್ಲರೂ ತೊಗೋಬೋದು. ಈಗ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಮಿಕ್ಸಿ ಆಗಿದೆ. ಈ ಥರ ತರಿ ತರಿ ಮಾಡಿಕೊಂಡ್ರೆ ಸಾಕು. ನಾವು ತುಂಬ ನುಣ್ಣಗೆ ಮಾಡಬಾರ್ದು, ತರಿ ತರಿ ಇದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಹಾಲು ತೊಗೊತಾ ಇದ್ದೀನಿ. ಆ ಹಾಲು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಹಾಲು ಹಾಕೋದು ಬೇಡ, ತುಂಬ ಹಾಲು ಹಾಕಿದ್ರೆ ಅದು ಮಿಲ್ಕ್ ಶೇಕ್ ಥರ ಆಗಿಬಿಡುತ್ತೆ. ಸ್ವಲ್ಪ ಹಾಲು ಬಿಸಿ ಮಾಡ್ಕೊಳ್ಳಿ ಸಾಕು. ನೋಡಿ, ಈ ಥರ ಕುದಿ ಬಂದಾಗ ಆಫ್ ಮಾಡ್ಕೊಂಬಿಡೋಣ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಇದು ಮಿಕ್ಸಿಗೆ ನಾನೊಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಪಚ್ಚ ಬಾಳೆ ಹಣ್ಣಾಗಿರೋದನ್ನು ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ಕೊಯ್ಕೋಬೇಕು. ಒಂದೆರಡು ಪೀಸ್ ಮಾಡ್ಕೊತಾ ಇದ್ದೀನಿ ನಾನು. ಮಿಕ್ಸಿ ಮಾಡೋದಕ್ಕೆ ಈಸಿ ಆಗುತ್ತೆ. ಎರಡು ಪೀಸ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ಬಾಳೆಹಣ್ಣು ಇಷ್ಟ ಇಲ್ಲ ಅಂದವರು ಬೇರೆ ಫ್ರೂಟು ಬಳಸ್ಕೋಬೋದು, ಆಪಲ್ ಹಾಕ್ಕೋಬೋದು. ಪಚ್ಚ ಬಾಳೆ ಬೇಡ ಅಂದರೆ ಏಲಕ್ಕಿ ಬಾಳೆ ಬಳಸ್ಬೋದು. ಬೇರೆ ಯಾವ ಫ್ರೂಟ್ ಆದರೂ ಹಾಕ್ಕೋಬೋದು. ಸಪೋಟ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ ಸಪೋಟ. ಅದೊಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ ಸಪೋಟನೂ ಹಾಕಿ. ಈಗ ಇದಕ್ಕೆ ಎಲ್ಲ ಬಾಳೆಹಣ್ಣು ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ಮಿಕ್ಸಿ ಮಾಡಿದ್ದಾಯಿತು. ನೋಡಿ, ಈ ಥರ ತರಿ ತರಿ ಇದ್ದರೆ ಸಾಕು, ತುಂಬ ನುಣ್ಣಗೆ ಮಾಡಬೇಡಿ. ಈಗ ಇದಕ್ಕೆ ತಣ್ಣಗಾಗಿರುವಂಥ ಹಾಲು ಕೆನೆ ಸಮೇತ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ಬೋದು. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ.
ಮಿಕ್ಸಿ ಮಾಡಿದ್ದಾಯಿತು ನೋಡಿ. ಈ ಥರ ತರಿ ತರಿ ಇದ್ದರೆ ಸಾಕು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಯಾವಾಗಲೂ ಚಿಪ್ಸು, ಬೋಂಡಾ, ಬಜ್ಜಿ ಈ ಥರ ಕೊಟ್ಟು ಅವ್ರಿಗೇನು ಅಷ್ಟೊಂದು ವಿಟಮಿನ್ಸ್ ಇರಲ್ಲ ಅದರಲ್ಲಿ. ಈ smoothiedry fruits ಎಲ್ಲ ಹಂಗೆ ಕೊಟ್ಟರೆ ತಿನ್ನೋದೇ ಇಲ್ಲ ಮಕ್ಕಳು. ಅದಕ್ಕೆ ಈ ಥರ ಮಾಡಿಕೊಟ್ರೆ ಅಂತೂ ಖುಷಿಯಾಗಿ ತಿಂದುಬಿಡ್ತಾರೆ. ನಾನಿಲ್ಲಿ ಸರ್ವಿಂಗ್ ಬೌಲ್ಗೆ ತೊಗೊತಾ ಇದ್ದೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಂತೂ. ವಾರದಲ್ಲಿ ಎರಡು ದಿನ ಮೂರು ದಿನ ಮಾಡಿಕೊಡಿ. ಅದರಲ್ಲಿ ಎಲ್ಲ ವಿಟಮಿನ್ಸು ಸಿಗುತ್ತೆ. ಆಟ ಆಡಿ ಬಂದಿರ್ತಾರಲ್ಲ, ಅವ್ರಿಗೂ ಸಾಕಾಗಿರುತ್ತೆ. ಅವಾಗ ಇದು ಕೊಟ್ಟಾಗ ಖುಷಿಯಾಗಿ ತಿಂತಾರೆ. ಇದರಲ್ಲಿ ಶುಗರ್ ಇರಲ್ಲ ಮತ್ತು ಬೆಲ್ಲ ಇರಲ್ವಲ್ಲ, ಅದೇ ನ್ಯಾಚುರಲ್ ಫ್ರೂಟ್ಸಲ್ಲೇ ಸಿಹಿ ಇರುತ್ತೆ ತುಂಬಾ. ಇದಕ್ಕೆ ಬೇಕಾದ್ರೆ ಮಕ್ಕಳಿಗೆ ಇಷ್ಟ ಅಂದರೆ ಚೆರ್ರಿ ಹಾಕ್ಕೋಬೋದು ನೀವು. ಅವ್ರು ಇಷ್ಟಪಟ್ಟು ತಿನ್ನಂಗಿದ್ರೆ ಡೆಕೋರೇಟ್ಗೆ ಚೆರ್ರಿ ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋಂಥ dry fruits smoothie ರೆಡಿಯಾಗಿದೆ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕಿ. ನಿಮಗೆಲ್ಲ ನಾನಿವತ್ತು ಮಾಡಿರೋಂಥ dry fruits smoothie ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ನಾನಿಲ್ಲಿ ಡೆಕೋರೇಟ್ಗೆ ಒಂದು ಅಂಜೂರ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅಂಜೂರ ಬಳಸ್ಬೋದು, ಇಲ್ಲ ಅಂದರೆ ಕಿವಿ ಫ್ರೂಟ್ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಈ ಥರ ಡೆಕೋರೇಟ್ ಮಾಡಿಕೊಂಡು ಮಕ್ಕಳಿಗೆ ಸರ್ವ್ ಮಾಡ್ಬೋದು. ತುಂಬ ಖುಷಿಪಟ್ಟು ತಿಂತಾರೆ. Thank you friends.